ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ನುಗ್ಗೇಹಳ್ಳಿ ಸೋಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಐದು ಲಕ್ಷ ರೂಗಳ ಅನುದಾನ ಒದಗಿಸಿರುವ ಶಾಸಕ ಸಿಎನ್ ಬಾಲಕೃಷ್ಣರವರು ದೇವಸ್ಥಾನದ ಸಮಿತಿಗೆ ಚೆಕ್ ವಿತರಣೆ, ಶೀಘ್ರ ಕಾಮಗಾರಿ ಆರಂಭವೆಂದ ಅವರು. ಜಗತ್ತನ್ನೇ ತನ್ನತ್ತ ಸೆಳೆಯುವ ದಿವ್ಯ ಶಕ್ತಿ ಹೊಂದಿರುವ ತ್ಯಾಗಮೂರ್ತಿ ಬಾಹುಬಲಿಯ ವೀಕ್ಷಣೆಗೆ ಬೆಂಗಳೂರಿನಿಂದ ಸೈಕಲ್ನಲ್ಲಿ ಬಂದ ಮಾಜಿ ಸಚಿವ ಎಸ್ ಸುರೇಶ್ ಕುಮಾರ್ ಮತ್ತವರ ಸ್ನೇಹಿತರ ತಂಡ. ಬಹುದಿನದ ಇಚ್ಛೆಯನ್ನ ಸಕಾರಗೊಂಡ ಸಂತಸವೆಂದ ಅವರು ಶ್ರೀಮಠದಿಂದ ಸನ್ಮಾನ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಭಾಗದಲ್ಲಿನ ಪ್ರತಿಷ್ಠಿತ ಶಾಲೆಯಾಗಿರುವ ಕೋಟೆಮನೆ ಸ್ಕೂಲ್ನಲ್ಲಿ ಅಕ್ಷರಾಭ್ಯಾಸ, ಮಕ್ಕಳಿಗೆ ಓಂಕಾರ ಬರೆಸುವ ಮೂಲಕ ಅಕ್ಷರಾಭ್ಯಾಸ ಮಾಡಿಸಿದ ಗುಡಿ ಭಟ್ಟರಾದ ಬಾಲಕೃಷ್ಣ ಭಟ್ಟರು. ತಾಲೂಕಿನ ಬಾಗೂರು ಹೋಬಳಿ ಅಣತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಬಿಟಿ ಧರ್ಮೇಗೌಡ ನೂತನ ಅಧ್ಯಕ್ಷರಿಗೆ ಮುಖಂಡರಿಂದ ಅಭಿನಂದನೆ. ಶಾಸಕರ ಸಹಕಾರದೊಂದಿಗೆ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಅಭಿವೃದ್ಧಿ ಎಂದ ಅವರು. ವಾರ್ತೆಗಳ ವಿವರ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿನ ಇತಿಹಾಸ ಪ್ರಸಿದ್ಧ ಶ್ರೀ ಸೋಮೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಐದು ಲಕ್ಷ ರೂಗಳ ಅನುದಾನ ನೀಡಲಾಗಿದೆ. ಇದರಿಂದ ಶಿಥಿಲಗೊಂಡಿರುವ ದೇವಾಲಯದ ರಿಪೇರಿ ಕಾರ್ಯ ನೆರವೇರಲಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದ್ದಾರೆ. ನುಗ್ಗೇಹಳ್ಳಿಯಲ್ಲಿ ಸೋಮೇಶ್ವರ ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಸದಸ್ಯರಿಗೆ ಐದು ಲಕ್ಷ ರೂಗಳ ಅನುದಾನದ ಚೆಕ್ ಅನ್ನು ವಿತರಿಸಿ ಮಾತನಾಡಿದ ಶಾಸಕರು, ಗ್ರಾಮದ ಈಶಾನ್ಯ ಮೂಲೆಯಲ್ಲಿ ಶ್ರೀ ಸೋಮೇಶ್ವರ ದೇವಾಲಯವಿತ್ತು. ದೇವಸ್ಥಾನ ಬೀಳುವ ಹಂತದಲ್ಲಿರುವುದರಿಂದ ಅನೇಕ ವರ್ಷಗಳ ಹಿಂದೆಯೇ ದೇವಾಲಯ ಪುನರ್ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಲಾಗಿದೆ. ಹಣಕಾಸಿನ ಸಮಸ್ಯೆಯಿಂದ ದೇವಾಲಯದ ಕಾಮಗಾರಿ ಕುಂಠಿತಗೊಂಡಿತ್ತು. ಈ ಹಿಂದೆಯೂ ಸಹ ಹೆಚ್ಚಿನ ಅನುದಾನವನ್ನು ನೀಡಲಾಗಿತ್ತು. ಗ್ರಾಮಸ್ಥರು ಹಾಗೂ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರ ಮನವಿಯಂತೆ ಪುನಃ ಐದು ಲಕ್ಷ ರೂಗಳ ಅನುದಾನವನ್ನು ಒದಗಿಸಿದ್ದು, ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹಣಕಾಸಿನ ನೆರವು ನೀಡುವುದಾಗಿ ತಿಳಿಸಿದರು. ಗ್ರಾಮದ ಗ್ರಾಮದೇವತೆ ನುಗ್ಗೇಳಮ್ಮ ದೇವಾಲಯದ ಆವರಣದಲ್ಲಿ ಸಮುದಾಯ ಭವನ ನಿರ್ಮಾಣಗೊಳ್ಳುತ್ತಿದ್ದು, ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಅನುದಾನವನ್ನು ನೀಡುವುದಾಗಿ ಭರವಸೆ ನೀಡಿದರು. ನೂತನ ದೇವಾಲಯ ಯಾವುದೇ ಅಡೆತಡೆಗಳಿಲ್ಲದೆ ಬೇಗ ನಿರ್ಮಾಣಗೊಳ್ಳಲಿ, ಸರ್ಕಾರದ ಅನುದಾನದ ಜೊತೆಗೆ ಭಕ್ತರು ಕೂಡ ಹೆಚ್ಚಿನ ಧನಸಹಾಯವನ್ನ ಮಾಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ದೇವಾಲಯ ಸಮಿತಿಯ ಅಧ್ಯಕ್ಷ ದೊರೆಸ್ವಾಮಿ, ಖಜಾಂಚಿ ಪ್ರಭಣ್ಣಾಚಾರ್, ಎನ್ಆರ್ ಸತೀಶ್, ಉದ್ಯಮಿ ಜಗದೀಶ್, ಗ್ರಾಮ ಪಂಚಾಯಿತಿ ಸದಸ್ಯ ಹೊನ್ನೇಗೌಡ, ಎನ್ಎಸ್ ಮಂಜುನಾಥ್, ನಟರಾಜ್, ವೀರಶೈವ ಸೇವಾ ಸಮಿತಿಯ ಅಧ್ಯಕ್ಷ ಎನ್ಎಸ್ ಗಿರೀಶ್, ಉಪಾಧ್ಯಕ್ಷ ಕೃಪಾಶಂಕರ್, ಮುಖಂಡರಾದ ತೋಟಿ ನಾಗರಾಜ್, ಮಹಮ್ಮದ್ ಜಾವೇದ್, ಹುಲಿಕೆರೆ ಸಂಪತ್ ಕುಮಾರ್, ಯಲ್ಲಪ್ಪ, ಸಾದಿಕ್ ಪಾಷಾ, ಚಂದ್ರು ಯಾದವ್, ಪೊಲೀಸ್ ನಾರಾಯಣಗೌಡ, ಗುಡಿಗೌಡ್ರು, ನಿಂಗರಾಜು, ಕುಮಾರ್, ಸುಂದರಮೂರ್ತಿ, ಜಯಕೀರ್ತಿ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಈ ಸಂದರ್ಭದಲ್ಲಿ ಸೋಮೇಶ್ವರ ದೇವಸ್ಥಾನ, ಈ ಹಳೆ ದೇವಸ್ಥಾನ ಇದ್ದಿದ್ದು ಅದನ್ನು ಪುನರ್ ನಿರ್ಮಾಣ ಮಾಡಲಿಕ್ಕೆಲ್ಲ ಸಂಕಲ್ಪ ಮಾಡಿದ್ದಾರೆ. ದೊರೆಯರಿದ್ದಾರೆ, ಸ್ಥಳೀಯ ನಮ್ಮ ಮುಖಂಡರುಗಳು, ಪ್ರಭಣ್ಣರಿಂದ ಹಿಡಿದು ಎಲ್ಲ ಶಂಕರು, ಎಲ್ಲ ಜಯರಾಮ್, ಎಲ್ಲ ಮುಖಂಡರುಗಳು ಹೊನ್ನೇಗೌಡರಿದ್ದಾರೆ. ಇದು ಈಗಾಗಲೇ ಪ್ರಾರಂಭ ಮಾಡಿದ್ದೀರಿ. ಈಗಾಗಲೇ ಹತ್ತು ಲಕ್ಷ ಅನುದಾನ ಒದಗಿಸ್ಕೊಟ್ಟಿದ್ದೀವಿ. ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೇಕು ಅನ್ನೋದು ನಿಮ್ಮ ಅಪೇಕ್ಷೆ ಇದೆ. ಅದನ್ನು ಕೂಡ ಇನ್ನೊಂದು ಏನಾದರೂ ಮಾಡಿ ಅನುದಾನದ ಲಭ್ಯತೆಯನ್ನು ನೋಡಿ ಇನ್ನೊಂದು ಐದು ಲಕ್ಷನ ಹೆಚ್ಚುವರಿಯಾಗಿ ಮಾಡೋಣ. ಇವತ್ತು ಭಗವಂತನ ಕೃಪೆಯಿಂದ ಒಳ್ಳೆ ಮಳೆ ಕೂಡ ಆಗಿದೆ, ಇನ್ನೂ ಕೂಡ ಆಗುವಂಥ ನಿರೀಕ್ಷೆ ಇದೆ. ಈ ವರ್ಷ ಹೇಮಾವತಿ ಡ್ಯಾಮು ಪೂರ್ಣ ಪ್ರಮಾಣದಲ್ಲಿ ತುಂಬಿ ನುಗ್ಗೇಹಳ್ಳಿ ಕೆರೆಯನ್ನು ತುಂಬಿಸ್ತಕ್ಕಂಥ ಒಂದು ಅವಕಾಶ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಈ ದೇವಸ್ಥಾನವನ್ನು ಕೂಡ ಬೇಗ ಲೋಕಾರ್ಪಣೆ ಆಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಚಂದ್ರಕಲಾ ಮಂಜೇಗೌಡ ಆದ ನನ್ನನ್ನು ಆಯ್ಕೆ ಮಾಡಲು ಸಹಕರಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರಿಗೆ ಹಾಗೂ ಟಿಎಪಿಸಿಎಂಎಸ್ನ ಎಲ್ಲ ನಿರ್ದೇಶಕರುಗಳಿಗೆ, ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದ ಕೋರುವವರು ಶ್ರೀಮತಿ ಚಂದ್ರಕಲಾ ಮಂಜೇಗೌಡ, ಅಧ್ಯಕ್ಷರು ಟಿಎಪಿಸಿಎಂಎಸ್ ಚನ್ನರಾಯಪಟ್ಟಣ ಮತ್ತು ಮಂಜೇಗೌಡ, ಅಧ್ಯಕ್ಷರು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಉತ್ತೇನಹಳ್ಳಿ. ಜಗತ್ತನ್ನೇ ತನ್ನತ್ತ ಸೆಳೆಯುವ ದಿವ್ಯ ಶಕ್ತಿ ಹೊಂದಿರುವ ತ್ಯಾಗ, ಅಹಿಂಸೆ, ನಿಸ್ವಾರ್ಥತೆಯನ್ನ ಸಾರುವ ಶ್ರವಣಬೆಳಗೊಳದ ಭಗವಾನ್ ಬಾಹುಬಲಿಯ ವೀಕ್ಷಣೆಗಾಗಿ ಬಹುದಿನಗಳ ಬಯಕೆಯಂತೆ ಸ್ನೇಹಿತರ ತಂಡವು ಸೈಕಲ್ನಲ್ಲಿ ಆಗಮಿಸಿದ್ದೇವೆ ಎಂದು ಮಾಜಿ ಶಿಕ್ಷಣ ಸಚಿವರಾದ ಸುರೇಶ್ ಕುಮಾರ್ ಹೇಳಿದರು. ಬೆಂಗಳೂರಿನ ರಾಜಾಜಿನಗರ ಪೆಡಲ್ ಪವರ್ ಸಂಘದ ವತಿಯಿಂದ ಶನಿವಾರ ಸಂಜೆ ಸೈಕಲ್ ಜಾಥಾದ ಮೂಲಕ ಶ್ರವಣಬೆಳಗೊಳಕ್ಕೆ ಆಗಮಿಸಿದ ಅವರು, ಹುಣ್ಣಿಮೆಯ ದಿನ ಶ್ರವಣಬೆಳಗೊಳಕ್ಕೆ ಭೇಟಿ ನೀಡಿ ಬೆಳದಿಂಗಳಿನಲ್ಲಿ ಬಾಹುಬಲಿ ಮೂರ್ತಿಯನ್ನ ಕಣ್ತುಂಬಿಕೊಳ್ಳಬೇಕೆಂಬ ಆಪೇಕ್ಷೆಯನ್ನ ಸ್ನೇಹಿತರು ಹೊಂದಿದ್ದು, ಈ ಹಿನ್ನೆಲೆಯಲ್ಲಿ ನಮ್ಮ ತಂಡವು ಪ್ರತಿ ತಿಂಗಳು ಮುನ್ನೂರ ಐವತ್ತರಿಂದ ನಾಲ್ಕುನೂರು ಕಿಲೋಮೀಟರ್ ಸೈಕಲ್ ಮೂಲಕ ವಿವಿಧ ಪ್ರೇಕ್ಷಣೀಯ ಸ್ಥಳಗಳಿಗೆ ಆಗಮಿಸುತ್ತಿದ್ದೇವೆ. ಅದೇ ರೀತಿ ಈಗಾಗಲೇ ಧರ್ಮಸ್ಥಳ, ಪಾಂಡಿಚೇರಿಗೆ ಭೇಟಿ ನೀಡಿದ್ದು, ಈ ವರ್ಷದ ಕೊನೆಯಲ್ಲಿ ಕನ್ಯಾಕುಮಾರಿಗೆ ಸೈಕಲ್ ಮೂಲಕ ತೆರಳುವ ಉದ್ದೇಶವನ್ನ ಹೊಂದಿದ್ದೇವೆ ಎಂದರು. ಎರಡು ಸಾವಿರದ ಹದಿನೆಂಟರ ಮಹಾಮಸ್ತಕಾಭಿಷೇಕದಲ್ಲಿ ನಾನು ಶ್ರವಣಬೆಳಗೊಳಕ್ಕೆ ಭೇಟಿ ನೀಡಿದ್ದೆ. ಹಿಂದಿನ ಚಾರುಕೀರ್ತಿ ಶ್ರೀಗಳ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಸೇವೆ ಅಪಾರವಾದದ್ದೆಂದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರದ ವತಿಯಿಂದ ಸುರೇಶ್ ಕುಮಾರ್ ಹಾಗೂ ತಂಡದವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಶ್ರೀಮಠದ ಕಾರ್ಯಕರ್ತರಾದ ರಾಜೇಶ್ ಖನ್ನಾ, ನಾಗೇಂದ್ರ, ಪೆಡಲ್ ಪವರ್ ತಂಡದ ಮಹೇಶ್, ಹರೀಶ್, ರಾಘವ್, ಬಾಲಕೃಷ್ಣ, ದಿವಾಕರ್, ಪ್ರಸನ್ನ, ಶಶಾಂಕ್, ಚಂದನ್, ಗೋಪಿ ಮತ್ತಿತರರಿದ್ದರು.
ಒಂದು ವಿಶೇಷವಾದ ಭಾವನೆ ಮನಸ್ಸಿನಲ್ಲಿ ಆವರಿಸ್ಕೊಂತು. ಯಾಕಂದರೆ ನಾನು ಭಾಳ ಹಿಂದೆ ಬಂದು ಮಹಾಮಸ್ತಕಾಭಿಷೇಕಕ್ಕೆ ಬಂದಿದ್ದೆ. ನಾನು ಬಂದು ಆ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದೆ ನಾನು. ಇವತ್ತು ಒಂದು ಒಳ್ಳೆಯ ವಾತಾವರಣದಲ್ಲಿ ನಾವು ಬಂದಿದ್ದೀವಿ. ಇವತ್ತು ಬಹಳ ದಿವಸದ ಒಂದು ಸದಿಚ್ಛೆ, ಗೊಮ್ಮಟೇಶ್ವರನ ಪಾದತಲದಲ್ಲಿ ನಾವು ಕೂತ್ಕೊಳ್ಬೇಕು, ಬಾಹುಬಲಿಯ ಪಾದತಲದಲ್ಲಿ. ಆ ಮಹಾನ್ ಚೇತನದ, ಮಹಾನ್ ವ್ಯಕ್ತಿಯ, ದೈವಿ ಸ್ವರೂಪಿಯಾದ ವ್ಯಕ್ತಿಯ ಆ ಒಂದು ಸಂಘರ್ಷ ಏನು ಮಾಡಿದ್ರು, ಜಲಯುದ್ಧ, ಮುಷ್ಟಿಯುದ್ಧ, ದೃಷ್ಟಿಯುದ್ಧ ಎಲ್ಲ ಗೆದ್ದ ಮೇಲೆ ತನ್ನನ್ನು ತಾನೇ ಹೇಗೆ ಗೆದ್ಕೊಂಡ್ರು, ಇದನ್ನು ನಾವೆಲ್ಲರೂ ಸ್ವಲ್ಪ ಸಾಮೂಹಿಕ ಚಿಂತನೆ ಮಾಡಬೇಕು ನಾವು. ಮತ್ತು ಇಲ್ಲಿ ಬಂದಾಗ ನಮ್ಮದು ಕೂಡ ಎನರ್ಜಿ ರೀ ಎನರ್ಜೈಸ್ ಆಗುತ್ತೆ, ರೀ ಬ್ಯಾಟ್ರಿ ಬ್ಯಾಟ್ರಿ ರೀಚಾರ್ಜ್ ಆಗುತ್ತೆ. ನಮ್ಮದು ರಾಜಾಜಿನಗರದಲ್ಲಿ ರಾಜಾಜಿನಗರ್ ಪೆಡಲ್ ಪವರ್ ಅಂತ ನಮ್ಮ ಸೈಕ್ಲಿಸ್ಟು ತಂಡ ಇದೆ. ನಾವು ಸರ್ವೇ ಸಾಮಾನ್ಯ ತಿಂಗಳಿಗೆ ಒಂದು ಮುನ್ನೂರಿಂದ ನಾನ್ನೂರು ಕಿಲೋಮೀಟರು ಸೈಕ್ಲಿಂಗ್ ಮಾಡ್ತೀವಿ. ಈ ವರ್ಷ ಜನವರಿಲಿ ಪಾಂಡಿಚೇರಿಗೆ ಹೋಗಿದ್ವು ನಾವು, ಧರ್ಮಸ್ಥಳಕ್ಕೆ ಹೋಗಿದ್ದೀವಿ. ಮತ್ತು ಈ ವರ್ಷದ ಕೊನೆ ಭಾಗ ಕನ್ಯಾಕುಮಾರಿಗೆ ಹೋಗುವ ಒಂದು ಯೋಜನೆ ನಮ್ಮದು. ಭಾಳ ದಿವಸದಿಂದ ಅನಿಸ್ತಾ ಇತ್ತು, ಶ್ರವಣ ಬೆಳಗೊಳಕ್ಕೆ ನಾವು ಸೈಕಲಲ್ಲೇ ಬರಬೇಕು, ಬಾಹುಬಲಿಯ ದರ್ಶನ ಮಾಡಬೇಕು, ಅದರಲ್ಲೂ ಹುಣ್ಣಿಮೆ ದಿವಸ ಬರಬೇಕು ಅಂತ ನಮಗೆ ಭಾಳ ಇಚ್ಛೆ ಇತ್ತು. ಸೊ ಆ ಇಚ್ಛೆನ ನನ್ನ ಸ್ನೇಹಿತರಾದ ಶ್ರೀ ವರಪ್ರಸಾದ್ ರೆಡ್ಡಿಯವರು ಯಾರು ಇಲ್ಲಿ ತಹಸೀಲ್ದಾರ್ ಆಗಿದ್ರು ಅವರ ಗಮನಕ್ಕೆ ನಾನು ತಂದಾಗ ಅವರು ಏ ಖಂಡಿತ ವ್ಯವಸ್ಥೆ ಮಾಡೋಣ ಅಂದರು. ಇವತ್ತು ಬೆಳಗ್ಗೆ ನಾವು ಸುಮಾರು ನಾಲ್ಕೂವರೆಗೆ ಬೆಂಗಳೂರು ಬಿಟ್ಟು ಸುಮಾರು ನೂರ ನಲವತ್ತೆರಡು ಕಿಲೋಮೀಟ್ರು ಬಂದಿದ್ದೀವಿ, ಎಂಟು ಗಂಟೆಗಳ ಸೈಕ್ಲಿಂಗಲ್ಲಿ.
ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಒಂದಾದ ಅಕ್ಷರಾಭ್ಯಾಸವನ್ನ ಶಾಲೆಗಳಲ್ಲಿ ಸಾಮೂಹಿಕವಾಗಿ ನಡೆಸುವುದರಿಂದ ಚಿಕ್ಕ ಮಕ್ಕಳಲ್ಲಿ ಜ್ಞಾನಾರ್ಜನೆ ಹೆಚ್ಚಲು ಹೆಚ್ಚು ಅನುಕೂಲವಾಗುತ್ತದೆ ಎಂದು ರಾಷ್ಟ್ರೀಯ ರತ್ನ ಪ್ರಶಸ್ತಿ ಪುರಸ್ಕೃತ ಅರ್ಚಕರಾದ ಗುಡಿ ಭಟ್ಟರಾದ ಬಾಲಕೃಷ್ಣ ಭಟ್ರವರು ಅಭಿಪ್ರಾಯಪಟ್ಟರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹೊನ್ನಮಾರನಹಳ್ಳಿ ಬಳಿ ಇರುವ ಕೋಟೆಮನೆ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ಆಯೋಜಿಸಿದ್ದ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಅಕ್ಷರಾಭ್ಯಾಸ ಕಾರ್ಯಕ್ರಮಗಳಿಂದ ಮಕ್ಕಳಲ್ಲಿ ಜ್ಞಾನಾರ್ಜನೆ ಹೆಚ್ಚುವ ಜೊತೆಗೆ ಅವರಲ್ಲಿ ದೈವಿಕ ಮನೋಭಾವನೆ ಬೆಳೆಯುತ್ತದೆ. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸಲು ತಂದೆ ತಾಯಂದಿರು ಹೆಚ್ಚು ಶ್ರಮ ಪಡುತ್ತಿದ್ದು, ಅವರ ಶ್ರಮಕ್ಕೆ ತಕ್ಕಂತೆ ಮಕ್ಕಳು ಓದಿನ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ಆಗ ಮಾತ್ರ ಭವಿಷ್ಯದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ಸಂಸ್ಥೆಯ ಕಾರ್ಯದರ್ಶಿ ಮಧುಕುಮಾರ್ ಮಾತನಾಡಿ, ಹೋಬಳಿಯ ವ್ಯಾಪ್ತಿಯ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಸಲುವಾಗಿ ಕೋಟೆಮನೆ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಾರಂಭಿಸಲಾಗಿದ್ದು, ಕಳೆದ ಮೂರು ವರ್ಷಗಳಿಂದ ಶಾಲೆ ಪ್ರಾರಂಭಗೊಂಡು ಈ ಭಾಗದ ಜನರ ನಂಬಿಕೆಯಂತೆ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಮಕ್ಕಳಲ್ಲಿ ಬೌದ್ಧಿಕ ಗುಣಮಟ್ಟವನ್ನು ಹೆಚ್ಚಿಸಲು pre nursery, L K G, U K G ಸೇರಿದಂತೆ ಅಕ್ಷರಾಭ್ಯಾಸ ನಡೆಸಿದ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಸಂಸ್ಥೆಯ ವತಿಯಿಂದ ಆಯೋಜಿಸಲಾಗಿದೆ ಎಂದರು. ಅಕ್ಷರಾಭ್ಯಾಸ ಪೂಜಾ ಕಾರ್ಯಕ್ರಮದ ನೇತೃತ್ವವನ್ನು ಅರ್ಚಕರಾದ ಗುಟಿ ಭಟ್ಟರಾದ ಬಾಲಕೃಷ್ಣರವರು ವಹಿಸಿದ್ದರು. ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಕ್ಕಳು ಹಾಗೂ ಪೋಷಕರು ಗಣೇಶ ಹಾಗೂ ಸರಸ್ವತಿ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಕೋಟೆಮನೆ ಇಂಟರ್ನ್ಯಾಷನಲ್ ಸ್ಕೂಲ್ನ ಅಧ್ಯಕ್ಷರಾದ ಗಂಗಾಧರೇಗೌಡ, ಮುಖ್ಯ ಶಿಕ್ಷಕಿ ಪವಿತ್ರ ಮಧುಕುಮಾರ್ ಸೇರಿದಂತೆ ಮಕ್ಕಳ ಪೋಷಕರು ಹಾಗೂ ಶಾಲೆಯ ಶಿಕ್ಷಕ ವೃಂದ ಹಾಜರಿದ್ದರು.
ಒಳ್ಳೆಯ ಸಂಕಷ್ಟ ಹರ ಚತುರ್ಥಿ ದಿವಸದಲ್ಲಿ ಮಂಗಳವಾರದಂದು ಮಂಗಳಕರವಾಗಲಿ ಅಂತ ಹೇಳಿ ಗಣಪತಿಯ ಪೂಜೆಯನ್ನು ಮಾಡಿಸುವ ಮುಖಾಂತರ ವಿದ್ಯೆಗೆ ಅಧಿಪತಿಯಾದವನು ಗಣಪತಿ, ಅದಕ್ಕೆ ಚುರುಕನ್ನ ಕೊಡಿಸಿರ್ತಕ್ಕಂಥವಳು ಸರಸ್ವತಿ, ಬ್ರಹ್ಮ ಪತ್ನಿ ಅಂತ ಹೇಳಿ. ಆ ಬ್ರಹ್ಮನ ಪತ್ನಿಯಾದ ಸರಸ್ವತ ಆಸುಪಾಸಿನ ಮಕ್ಕಳನ್ನೆಲ್ಲ ಇಲ್ಲಿ ಸಂಸ್ಥೆಗೆ ಕರ್ಕೊಂಡು ಬಂದಿದ್ದೀರಾ. ಇವತ್ತಿನ ದಿವಸ ತಾಯಿ ಸರಸ್ವತಿಯ ಕೃಪೆ, ಗಣಪತಿಯ ಆಶೀರ್ವಾದ ಹಾಗೂ ನಿಮ್ಮ ನಿಮ್ಮ ಗ್ರಾಮದ ದೇವತೆಗಳ ಆಶೀರ್ವಾದ, ನಿಮ್ಮ ಮನದೇವರ ಆಶೀರ್ವಾದ ನಿಮ್ಮ ಮಕ್ಕಳಿಗೆ ಒಳ್ಳೆ ಯಶಸ್ಸನ್ನ ಕೊಡ್ಲಿ. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳಾಗಿ ಎಂತೆಂಥ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಾಗಿದ್ದಾರೆ, ರಾಜಕೀಯ ಕ್ಷೇತ್ರದಲ್ಲಿ ಬೆಳೆದಿದ್ದಾರೆ, ಒಳ್ಳೆ ವಿಜ್ಞಾನಿಗಳ ಜೊತೆಯಲ್ಲಿ ಬಾಹ್ಯಾಕಾಶ ಸಂಸ್ಥೆಯಲ್ಲಿ ತಕ್ಕಂಥವರಾಗಿದ್ದಾರೆ. ಇಂಥ ಮಕ್ಕಳು ಯಾರ್ಯಾರ ಮಕ್ಕಳು ಏನೇನಾಗ್ತಾರೆ ಗೊತ್ತಾಗೋದಿಲ್ಲ, ಆದ್ರೆ ಅದಕ್ಕೆಲ್ಲ ರೂಪಿಸ್ತಕ್ಕಂಥದ್ದು ಈ ವಿದ್ಯಾಕ್ಷೇತ್ರ. ಪರಿಕಲ್ಪಯಾಮಿ. ಸಂಕಲ್ಪ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಸಂಕಲ್ಪ ಅಂದ್ರೆ ಅಪ್ಲಿಕೇಶನ್ ಅಂತ ಹೇಳಿ. ಹೇಗೆ ನೀವು ಇಲ್ಲಿ ಅಡ್ಮಿಷನ್ ಮಾಡೋದಕ್ಕೋಸ್ಕರವಾಗಿ ಅಡ್ಮಿಷನ್ ಎಂಬತಕ್ಕಂಥ ಒಂದು ಫಾರಂ ಅನ್ನ ಕೊಟ್ರೆ ಮಾತ್ರ ಫಿಲಪ್ ಮಾಡಿ ನಿಮ್ಮ ಮಕ್ಕಳ ಹೆಸರು, ತಂದೆ ತಾಯಿ ಹೆಸರು ಎಲ್ಲ ಹಾಕ್ತಾರೆ. ಹಾಗೆ ಇಲ್ಲಿ ಸಂಸ್ಥೆಯ ಎಲ್ಲರ ಪರವಾಗಿ ಇವರು ಪ್ರಾರ್ಥನೆ ಮಾಡ್ತಿದ್ದಾರೆ, ದೇವರನ್ನ ಕೇಳ್ಕೊಳ್ತಾ ಇದ್ದಾರೆ, ನಮ್ಮ ಸಂಸ್ಥೆಯಲ್ಲಿ ಒಳ್ಳೆ ವಿದ್ಯೆಯನ್ನ ಕಲಿತಕ್ಕಂಥ ಮಕ್ಕಳಾಗಿ ಬೆಳೀಲಿ ಅಂತ ಹೇಳಿ ಸಂಕಲ್ಪ ಅಂತ ಇದಕ್ಕೆ ಉದ್ದೇಶ ಮಮ ಕುಮಾರ ಕುಮಾರೀಂ ಸದ್ವಿದ್ಯಾ ವಿವೇಕ. ಅಕ್ಷರಾಧ್ಯಯನದ ಈ ಒಂದು ಸಂಕೇತದಲ್ಲಿ ನಾನು ಇಷ್ಟೊಂದು ಸಮಯ ತಗೊಂಡಿದ್ದು ನಿಜವಾಗ್ಲೂ ನಮ್ಮ ಈ ಊರಲ್ಲಿ ಮಾತ್ರ. It is really.
ತಾಲೂಕಿನ ಬಾಗೂರು ಹೋಬಳಿ ಅಣತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಬಿಟಿ ಧರ್ಮೇಗೌಡರವರು ಅವಿರೋಧವಾಗಿ ಆಯ್ಕೆಯಾದರು.
ಅಣತಿ ಗ್ರಾಮ ಪಂಚಾಯಿತಿಯ ಈ ಹಿಂದೆ ಅಧ್ಯಕ್ಷರಾಗಿದ್ದ ಎಡಿ ಶಿವೇಗೌಡರು ರಾಜೀನಾಮೆ ನೀಡಿದ್ದರಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಬಿಟಿ ಧರ್ಮೇಗೌಡ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾಧಿಕಾರಿ ಹರೀಶ್ ಅವಿರೋಧ ಆಯ್ಕೆಯನ್ನ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಬಿಟಿ ಧರ್ಮೇಗೌಡ ಮಾತನಾಡಿ, ಕ್ಷೇತ್ರದ ಶಾಸಕರ ಸಹಕಾರವನ್ನು ಪಡೆದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳಿಗೆ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ಸಂತೋಷ್ ನವಳಗಿ, ತಾಲೂಕು ಅರ್ಚಕರ ಸಂಘದ ಅಧ್ಯಕ್ಷ ಶ್ರೀಧರ್ ಮೂರ್ತಿ, ಮುಖಂಡರಾದ ಶಿವಸ್ವಾಮಿ, ಅಣತಿ ವೆಂಕಟೇಶ್, ಅಣತಿ ಆನಂದ್, ಸತೀಶ್, ಮಿಲಿಟರಿ ಮಂಜಣ್ಣ, ಗಿರೀಶ್, ಸುಜಾತ, ನಾಗೇಂದ್ರ, ದೇವರಾಜ್, ಕೋಡಿಹಳ್ಳಿ ರವಿ, ಕಾರೇಹಳ್ಳಿ ರಾಮಚಂದ್ರು, ಉಮಾಯಿನ್, ಅನಿಲ್ ಮರಗೂರು, ಶಿವಸ್ವಾಮಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಉಪಾಧ್ಯಕ್ಷರು ಹಾಜರಿದ್ದರು.
ಈಗ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ. ಈಗ ಈ ಪಂಚಾಯತಿ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ ಏನು ಹೇಳ್ತೀರಾ?
ಈ ದಿನ ನಡೆದಿರ್ತಕ್ಕಂಥ ಅಧ್ಯಕ್ಷ ಚುನಾವಣೆಯಲ್ಲಿ ಎಲ್ಲ ಹದಿನಾಲ್ಕು ಜನ ಸದಸ್ಯರು ಕೂಡ ನನ್ನನ್ನು ನಾಮನಿರ್ದೇಶನ ಮಾಡಿ ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ನಮಗೆ ತುಂಬಾ ಹರ್ಷದಾಯಕ ವಿಚಾರ. ಹಾಗೆ ಎಲ್ಲ ಅಧಿಕಾರನ ತಗೊಂಡು ಪಡೆಯಲಿಕ್ಕೆ ಎಲ್ಲ ನನ್ನ ಸ- ಸರ್ವ ಸದಸ್ಯರು ಸಹಕಾರ ಮಾಡಿದ್ದಕ್ಕೆ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ನಾನು ಕೂ- ಈ ನನಗೇನು ಸಿಕ್ಕಿರೋ ಅವಕಾಶನ ಸದುಪಯೋಗ ಪಡಿಸ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಸರ್ಕಾರದ ಜೊತೆ ಎಲ್ಲಾದ್ರೂ ಕೂಡ ಅನುದಾನ ತಂದು ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿ ಈ ಪಂಚಾಯತಿನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡೋದ್ರಲ್ಲಿ ನಾನು ಮೊದಲನೇ ಆಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಈ ಸಂದರ್ಭದಲ್ಲಿ ಎಲ್ಲ ನನಗೆ ಶುಭ ಹಾರೈಸಿದ ಎಲ್ಲರಿಗೂ, ನನ್ನ ಸ್ನೇಹಿತರುಗಳು, ಹಿತೈಷಿಗಳು ಹಾಗೂ ಎಲ್ಲ ನನ್ನ ಗ್ರಾಮಸ್ಥರಿಗೂ, ಅಕ್ಕಪಕ್ಕದ ಗ್ರಾಮಸ್ಥರಿಗೂ ಕೂಡ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ನುಗ್ಗೇಹಳ್ಳಿ ಸೋಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಐದು ಲಕ್ಷ ರೂಗಳ ಅನುದಾನ ಒದಗಿಸಿರುವ ಶಾಸಕ ಸಿಎನ್ ಬಾಲಕೃಷ್ಣರವರು ದೇವಸ್ಥಾನದ ಸಮಿತಿಗೆ ಚೆಕ್ ವಿತರಣೆ, ಶೀಘ್ರ ಕಾಮಗಾರಿ ಆರಂಭವೆಂದ ಅವರು. ಜಗತ್ತನ್ನೇ ತನ್ನತ್ತ ಸೆಳೆಯುವ ದಿವ್ಯ ಶಕ್ತಿ ಹೊಂದಿರುವ ತ್ಯಾಗಮೂರ್ತಿ ಬಾಹುಬಲಿಯ ವೀಕ್ಷಣೆಗೆ ಬೆಂಗಳೂರಿನಿಂದ ಸೈಕಲ್ನಲ್ಲಿ ಬಂದ ಮಾಜಿ ಸಚಿವ ಎಸ್ ಸುರೇಶ್ ಕುಮಾರ್ ಮತ್ತವರ ಸ್ನೇಹಿತರ ತಂಡ. ಬಹುದಿನದ ಇಚ್ಛೆಯನ್ನ ಸಕಾರಗೊಂಡ ಸಂತಸವೆಂದ ಅವರು ಶ್ರೀಮಠದಿಂದ ಸನ್ಮಾನ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಭಾಗದಲ್ಲಿನ ಪ್ರತಿಷ್ಠಿತ ಶಾಲೆಯಾಗಿರುವ ಕೋಟೆಮನೆ ಸ್ಕೂಲ್ನಲ್ಲಿ ಅಕ್ಷರಾಭ್ಯಾಸ, ಮಕ್ಕಳಿಗೆ ಓಂಕಾರ ಬರೆಸುವ ಮೂಲಕ ಅಕ್ಷರಾಭ್ಯಾಸ ಮಾಡಿಸಿದ ಗುಡಿ ಭಟ್ಟರಾದ ಬಾಲಕೃಷ್ಣ ಭಟ್ಟರು. ತಾಲೂಕಿನ ಬಾಗೂರು ಹೋಬಳಿ ಅಣತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಬಿಟಿ ಧರ್ಮೇಗೌಡ ನೂತನ ಅಧ್ಯಕ್ಷರಿಗೆ ಮುಖಂಡರಿಂದ ಅಭಿನಂದನೆ. ಶಾಸಕರ ಸಹಕಾರದೊಂದಿಗೆ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಅಭಿವೃದ್ಧಿ ಎಂದ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.
ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಚಂದ್ರಕಲಾ ಮಂಜೇಗೌಡ ಆದ ನನ್ನನ್ನು ಆಯ್ಕೆ ಮಾಡಲು ಸಹಕರಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರಿಗೆ ಹಾಗೂ ಟಿಎಪಿಸಿಎಂಎಸ್ನ ಎಲ್ಲ ನಿರ್ದೇಶಕರುಗಳಿಗೆ, ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದ ಕೋರುವವರು ಶ್ರೀಮತಿ ಚಂದ್ರಕಲಾ ಮಂಜೇಗೌಡ, ಅಧ್ಯಕ್ಷರು ಟಿಎಪಿಸಿಎಂಎಸ್ ಚನ್ನರಾಯಪಟ್ಟಣ ಮತ್ತು ಮಂಜೇಗೌಡ, ಅಧ್ಯಕ್ಷರು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಉತ್ತೇನಹಳ್ಳಿ.